ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ವ್ಲಾಗಿಗೆ ಸ್ವಾಗತ.
ಇವತ್ತಿನ ಈ ವಿಡಿಯೋದಲ್ಲಿ ಈ ವರ್ಷ ಮಹಾಶಿವರಾತ್ರಿ ಯಾವ ದಿನದಂದು ಬರ್ತಾ ಇದೆ, ಹಾಗೆ ಈ ಶಿವರಾತ್ರಿ ಮಹಾಶಿವರಾತ್ರಿ ತಿಥಿ ಯಾವಾಗ ಆರಂಭವಾಗುತ್ತದೆ, ಯಾವಾಗ ಅಂತ್ಯಗೊಳ್ಳುತ್ತದೆ, ನಾವು ಯಾವ ದಿನ ನಾವು ಪೂಜೆಯನ್ನು ಮಾಡಬೇಕು, ಹಾಗೆ ಪೂಜೆಯನ್ನು ಮಾಡೋದಕ್ಕೆ ತುಂಬಾ ಸೂಕ್ತವಾದ ಸಮಯ ಯಾವುದು ಅಂತ ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ. ಶಿವನಿಗೆ ಅಂತ ಮೀಸಲಾಗಿರುವ ಈ ಮಹಾಶಿವರಾತ್ರಿ ಉಪವಾಸ ಜಾಗರಣೆಗೆ ಅತಿ ಮುಖ್ಯವಾದ ಪ್ರಾಧಾನ್ಯತೆ ಕೊಡ್ತಾರೆ. ಹಾಗಾದರೆ ಈ ಶಿವರಾತ್ರಿ ಯಾವ ದಿನಾಂಕದಂದು ಬಂದಿದೆ ಮೊದಲು ನೋಡ್ಕೊಳ್ಳೋಣ. ಮಹಾಶಿವರಾತ್ರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬುಧವಾರದ ದಿನ ಬಂದಿದೆ. ಈ ಮಹಾಶಿವರಾತ್ರಿ ಚತುರ್ದಶಿ ತಿಥಿ ಎಂದು ಬರುತ್ತೆ. ಹಾಗಾದರೆ ಚತುರ್ದಶಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಮೊದಲು ತಿಳ್ಕೊಳ್ಳೋಣ. ಚತುರ್ದಶಿ ತಿಥಿ ಆರಂಭವಾಗುವಂಥದ್ದು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಮೂವತ್ತಾರು ನಿಮಿಷಕ್ಕೆ ಆರಂಭವಾಗಿ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಚತುರ್ದಶಿ ತಿಥಿ ಅಂತ್ಯಗೊಳ್ಳುತ್ತದೆ. ಇನ್ನು ಮಹಾಶಿವರಾತ್ರಿ ಪೂಜೆ ಸಮಯ ಯಾವಾಗ ಅಂತ ಹೇಳೋದಾದರೆ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಇಂದ ಹಿಡಿದು ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಬೆಳಗಿನ ಜಾವದವರೆಗೂ ಸಹ ಆರು ಗಂಟೆವರೆಗೂ ಕೂಡ ಪೂಜೆಯನ್ನು ಮಾಡ್ಕೊಬಹುದು, ರಾಹುಕಾಲದಲ್ಲಿ ಒಂದನ್ನು ಬಿಟ್ಟು. ಇನ್ನು ಜಾಗರಣೆ ಮಾಡುವವರು ನಾಲ್ಕು ಕಾಲಗಳಿರುತ್ತದೆ, ಆ ಕಾಲದಲ್ಲಿ ಪೂಜೆಯನ್ನು ಮಾಡ್ಕೊಬಹುದು. ಆ ಸಮಯಗಳನ್ನು ಸಹ ಇವಾಗ ತಿಳಿಸ್ಕೊಡ್ತೀನಿ. ಈ ನಾಲ್ಕು ಪೂಜೆಗಳು ಸಹ ರಾತ್ರಿ ಸಮಯದಲ್ಲಿ ಮಾಡುವಂತಹದ್ದು. ಮೊದಲನೇ ಪೂಜೆ ಬಂದು ಆರು ಗಂಟೆ ಎಂಟು ನಿಮಿಷದಿಂದ ಒಂಬತ್ತು ಗಂಟೆ ಎರಡು ನಿಮಿಷದವರೆಗೆ ಮಾಡಬಹುದು. ಎರಡನೇ ಪೂಜೆ ರಾತ್ರಿ ಒಂಬತ್ತು ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಐವತ್ತು ನಿಮಿಷದವರೆಗೂ ಸಹ ಮಾಡ್ಕೊಬಹುದು. ಮೂರನೇ ಪೂಜೆ ರಾತ್ರಿ ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಿಂದ ಬೆಳಗಿನ ಜಾವ ಎರಡು ಐವತ್ತೈದರವರೆಗೂ ಕೂಡ ಮಾಡಬಹುದು. ನಾಲ್ಕನೆಯದು ಹಾಗೆ ಕೊನೆಯ ಪೂಜೆ ಬಂದು ಬೆಳಗಿನ ಜಾವ ಎರಡು ಐವತ್ತೈದು ನಿಮಿಷದಿಂದ ಬ್ರಾಹ್ಮಿ ಮುಹೂರ್ತವಾದ ಬೆಳಗಿನ ಜಾವ ಐದು ಗಂಟೆಗೆ ಐದು ನಿಮಿಷದವರೆಗೂ ಕೂಡ ಮಾಡ್ಬೋದು.
ನಾಲ್ಕು ಪೂಜೆಗಳನ್ನು ಈ ನಾಲ್ಕು ಪೂಜೆಯನ್ನು ಪ್ರಹಾರ ಪೂಜೆ ಅಂತ ಕರೀತಾರೆ. ರಾತ್ರಿ ಹೊತ್ತು ಜಾಗರಣೆ ಇರುವವರು ಈ ಪೂಜೆಯನ್ನು ಮಾಡಬೇಕಾಗುತ್ತೆ. ಜಾಗರಣೆಯನ್ನು ಮಾಡಲ್ಲ, ನಾವು ಸರಳವಾಗಿ ಪೂಜೆ ಮಾಡ್ಕೊತೀನಿ ಅನ್ನೋರು ಬೆಳಗ್ಗೆಯಿಂದ ಸಂಜೆವರೆಗೂ ಸಹ ನೀವು ಯಾವ ಪೂಜೆಯನ್ನು ಮಾಡ್ಕೊಬಹುದು, ರಾಹುಕಾಲದಲ್ಲಿ ಬಿಟ್ಟು. ನೋಡಿದ್ರಲ್ಲ ಸ್ನೇಹಿತರೆ, ಮಹಾಶಿವರಾತ್ರಿ ಯಾವ ದಿನದಂದು ಬಂದು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಬೇಕು ತಿಳಿಸ್ಕೊಟ್ಟಿದ್ದೀನಿ. ಬರುವಂತಹ ಶಿವರಾತ್ರಿ ಪೂಜೆಯನ್ನು ಯಾವ ರೀತಿ ಮಾಡ್ಕೊಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ದಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.